ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ನೋಡಿಬಿಟ್ಟು ಆಪಲ್ ಪೇಸ್ಟ್ ಯಾವ ಥರ ಮಾಡೋದು ಅಂತ ಚಿಕ್ಕ ಮಕ್ಕಳಿಗೆ ತೋರಿಸ್ತೀನಿ ನೋಡಿ. ಈ ಥರ ಒಂದು ಆಪಲ್ನ ಹೊಟ್ಟೆಲ್ಲ ತೆಗೆದ್ಬಿಟ್ಟು ಕಟ್ ಮಾಡಿ ಇಟ್ಕೋಬೇಕು ಚಿಕ್ಕ ಚಿಕ್ಕದಾಗಿ. ಆಮೇಲೆ ಬಂದುಬಿಟ್ಟು ಡ್ರೈ ಫ್ರೂಟ್ಸು 1 ಅವರ್ ಮುಂಚೆನೇ ನೆನೆಸಿಟ್ಕೊಂಡಿರಬೇಕು. 2 ಖರ್ಜೂರ, 2 ಬಾದಾಮಿ, ಗೋಡಂಬಿ, 1 ಬಾದಾಮಿ ನೆನೆಸಿ ಇಟ್ಕೊಳ್ಬೇಕು. ಆಮೇಲೆ ಬಂದುಬಿಟ್ಟು ಬಾದಾಮಿಗೆ ಈ ಥರ ಹೊಟ್ಟೆಲ್ಲ ತೆಗೆದ್ಬಿಡಬೇಕು. ಈ ಥರ ಹೊಟ್ಟೆಲ್ಲ ತೆಗೆದು ಇಟ್ಕೋಬೇಕು. ಆಮೇಲೆ ಖರ್ಜೂರದಲ್ಲಿ ಕೂಡ ಬೀಜ ತೆಗೆದ್ಬಿಟ್ಟು ಈ ಥರ ಸಣ್ಣ ಸಣ್ಣಾಗಿ ಹಾಕ್ಕೋಬೇಕು. ಇವಾಗ ಬಂದುಬಿಟ್ಟು ಬಾದಾಮಿ, ಇವಾಗ ನೋಡ್ತಾ ಇದ್ದೀರಲ್ಲ, ಆಪಲ್ ಹಾಕ್ಕೋಬೇಕು. ಇದು ಸ್ವಲ್ಪ ಸ್ವೀಟ್ ಕಡಿಮೆ ಇರುತ್ತೆ, ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಒಂದಿಷ್ಟು ಬೆಲ್ಲ ಹಾಕ್ಕೋಬೇಕು. ಶುಗರ್ಗಿಂತ ಬೆಲ್ಲ ಒಳ್ಳೇದು ಮಕ್ಕಳಿಗೆ, ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಆಮೇಲೆ ಬಂದುಬಿಟ್ಟು ಸ್ವಲ್ಪನೇ ಸ್ವಲ್ಪ ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸಿಗೆ ರುಬ್ಕೋಬೇಕು. ನೋಡಿದಿರಲ್ಲ, ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾರೆಲ್ಲ ಮಕ್ಕಳು ಆಪಲ್ ತಿನ್ನಲ್ಲ ಅಂತ ಇರ್ತಾರೋ ಆ ಥರ ಮಕ್ಕಳಿಗೆ ಈ ಥರ ಮಾಡಿ ಒನ್ ಟೈಮ್ ಕೊಡಿ. ಯಾವಾಗಾದರೂ ಸರಿ, ಮಧ್ಯಾಹ್ನ ಆದರೂ ಸರಿ, ಸಾಯಂಕಾಲ ಆದರೂ ಸರಿ. ನಾನಾದರೆ ಸಾಯಂಕಾಲ ಒಂದು 5 ಗಂಟೆ ಹಂಗೆ ಕೊಡ್ತೀನಿ ನನ್ನ ಮಗಗೆ. ಅವನು ಆಪಲ್ ತಿನ್ನಲ್ಲ, ಅದಕ್ಕೆ ಈ ಥರ ಪೇಸ್ಟ್ ಮಾಡಿಬಿಟ್ಟು ಚೆನ್ನಾಗಿ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾನೆ. ನೋಡ್ತಾ ಇದ್ದೀರಲ್ಲ ನಮ್ಮ ಚಾನಲ್ಲು, ಯಾರೆಲ್ಲ ನೋಡ್ತಾ ಇದ್ದೀರೋ ಅವರೆಲ್ಲ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇನ್ನೂ ಹೊಸ ವೀಡಿಯೋಗಳಲ್ಲಿ ನಿಮ್ಮ ಹೊಸ ವೀಡಿಯೋಯಿಂದ ನಿಮ್ಮ ಮುಂದೆ ಬರ್ತೀನಿ. ನೋಡಿರೋರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Bye friends.